ಎಷ್ಟಿದೆ ಫಿಶು?
ಫಿಶ ಎಂಬತ್ತು ತೊಂಬತ್ತು ಪೀಸ್ ಮೇಲೆ.
ಪೀಸ್ ಮೇಲೆ, ಓಕೆ.
ಹೋಗ್ಲಿ ಬಿಡಿ.
So hi hello everyone, welcome back to Thaja Street food. ನಾವಿವತ್ತು ಒಂದು ಒಳ್ಳೆ ಆಂಧ್ರ ಸ್ಟೈಲ್ nonveg ಊಟ ಮಾಡೋಕ್ಕೆ ಆಂಧ್ರ ಮೆಸ್ ಬಂದಿದ್ದೀವಿ. ಇದು ಬಂದು ಅನ್ನಪೂರ್ಣ ಮೆಸ್ ಅಂದ್ಬಿಟ್ಟು ಒಂಬತ್ತು ವರ್ಷದಿಂದ ನಡ್ಸ್ಕೊಂಡು ಹೋಗ್ತಿರೋಂಥದ್ದು. Abbya Naidu Studio ಇದೆಯಲ್ವಾ, ಆ ರೋಡಲ್ಲಿ. So Chikkalsandra area actually. So ಆ ರೋಡಲ್ಲಿ ಇರೋವಂಥದ್ದು. ಮಧ್ಯಾಹ್ನ ಆದರೆ ಸಾಕು ಜನ ಇಲ್ಲಿನ ಸುತ್ತಮುತ್ತ ಕೆಲಸ ಮಾಡುವಂಥವ್ರು ನಾನ್ ವೆಜ್ಗೆ ಹುಡ್ಕೊಂಡು ಬಂದು ಊಟ ಮಾಡುವಂಥ ಒಂದು ಜಾಗ. ಸೊ ನಾವು ಕೂಡ ಬಂದಿದ್ದೀವಿ, ಹೋಗ್ಬಿಟ್ಟು ಆಂಧ್ರ ಸ್ಟೈಲ್ ಊಟನ ತಿನ್ಕೊಬರೋಣ ಅಂದ್ಬಿಟ್ಟು. ಸೊ ಹೋಗಿ ಅಕ್ಕನ ಹತ್ರ ಮಾತಾಡ್ಕೊಂಡು ಏನೇನು ಸಿಗುತ್ತೆ ತಿಳ್ಕೊಂಡು ತಿನ್ಕೊಂಡು ಬರೋಣ. ಸೊ ಲೊಕೇಶನ್ ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಹೋಗಿ ಚೆಕ್ ಮಾಡ್ಬೋದು, ಬರ್ಬೋದು, ನೀವು ಕೂಡ ಟ್ರೈ ಮಾಡ್ಬೋದು. ಸೊ ಬನ್ನಿ ಇವಾಗ ಹೋಗೋಣ, ಒಳ್ಳೆ ಊಟ ಮಾಡ್ಕೊಂಡು ಬರೋಣ.
ಹಾಕೊಂಡೋಗಿ ನೋಡ್ಕೊಳ್ಳಿ.
ಫಿಶು ಡೈಲಿ ಸಿಗುತ್ತಾ?
ಹಾಂ, ಡೈಲಿ ಶನಿವಾರ ಇರಲ್ಲ, ಭಾನುವಾರ ಇರಲ್ಲ, ಇದು ಸೋಮವಾರ ಸಾರಿ.
ಸೋಮವಾರ ಇರಲ್ಲ, ಶನಿವಾರ ಇರಲ್ಲ.
ಹ್ಞೂ ಫಿಶ ಎಂಬತ್ತು ತೊಂಬತ್ತು ಪೀಸ್ ಮೇಲೆ.
ಎಷ್ಟಿದೆ ಫಿಶು? ಪೀಸ್ ಮೇಲೆ, ಓಕೆ.
ஒரு டபுள் ஆம்லெட் மாஸ்டர்.
ಓಡಾಡ್ಕೊ.
ಹಾಫ್ ಮಟನ್ ಹಾಕಿ.
ಹಾಂ, ಹಾಕ್ತೀನಿ ಹಾಕ್ತೀನಿ. ಹಾಂ, கீழே வச்சுட்டு ஃபோன் பண்ணணும் அவருக்கு.
கீழே வச்சிருவாங்களா? ಹಂಗೆ ಒಂದು ಪೀಸ್ ಮೀನು ಇಲ್ಲಿ ಕೊಡಿ.
ನಲ್ಲಿ ಮುಂದೆ ತಗೊಳ್ಳಿ. Liver fry, mutton liver.
ಇದು ಮಟನ್ ಲಿವರು, ಓಕೆ
ಹಾಂ, ಮಟನ್ ಲಿವರ್. ಇನ್ನು ಬೋಟಿ ಎಲ್ಲ ಇರುತ್ತದೆ. ನೀವು ಕಬಾಬ್ போட்டு வைக்கணும்ல மணி, போய் போட்டு வச்சுட்டு வா பாப்பா.
போம்மா. வெஜ்ஜா நான்வெஜ்ஜா?
நான் பாக்ஸ் நாலு பாக்ஸ் எடுத்து வந்து கொடுத்துட்டா நீ போ, நான் போட்டு வச்சுடுறேன். சீக்கிரமா வா, போட்டு வா. ನಮ್ಮ ಹೆಸರು ಜ್ಯೋತಿ ಅಂತ. ಇದು ಬಂದು ಆಗಿದೆ ನೈನ್ ಇಯರ್ಸ್ ಆಗಿದೆ.
ಓಕೆ.
ಆಮೇಲೆ ನಮ್ಮ ಹತ್ರ ಚಿಕನ್ ಇರುತ್ತೆ, ಚಿಕನ್ ಡ್ರೈ ಇರುತ್ತೆ, ಗ್ರೇವಿ ಇರುತ್ತೆ, ಕಬಾಬ್ ಸಿಕ್ಕುತ್ತೆ.
ಹಾಂ ಹಾಂ
ಇದು ಪೆಪ್ಪರ್ ಡ್ರೈ, ಇದು ಚಿಕನ್ ಗ್ರೇವಿ.
ಓಕೆ. ಇದು ಚಿಕನ್ ಗ್ರೇವಿ, ಓಕೆ.
ಹಾಂ, ಇದು ಚಿಕನ್ ಗ್ರೇವಿ, ಇದು ಪೆಪ್ಪರ್ ಡ್ರೈ.
ಒಂದು operation.
Pepper dry, okay.
ಹಾಂ, ಪೆಪ್ಪರ್ ಡ್ರೈ ಇದು. ಇದು ಬಂದು mutton mutton gravy, mutton gravy.
Mutton gravy, okay
ಇದು ಮಟನ್ ಲಿವರು,
okay.
ಇದು ಬಂದು ಫಿಶ್ಶು, ಫಿ ಮೀನು ಸಾರು.
ಮೀನು. ಓಕೆ.
ಹ್ಞೂ, ಈ ಥರ ಇರುತ್ತೆ.
ಸೊ ಇದು ಬಿಟ್ಟು ಬೇರೆ ನಾರ್ಮಲಾಗಿ ಇನ್ನೇನು?
ನಾರ್ಮಲ್ ಆಗಿ ಅಂದರೆ ನಮ್ಮ ಹತ್ರ ತಲೆ ಮಾಂಸ ಸಿಕ್ಕುತ್ತೆ, ಬೋಟಿ ಸಿಕ್ಕುತ್ತೆ, ಕಬಾಬ್, ಚಿಕನ್ ಕಬಾಬ್ ಸಿಕ್ಕುತ್ತೆ, ಬಿರಿಯಾನಿ, ವಾ ಕುಷ್ಕ, ವೈಟ್ ರೈಸು, ಮುದ್ದ ನಾವೇ ರೆಡಿ ಮಾಡ್ತೀವಿ, ಪರೋಟ ಎಲ್ಲ ಸಿಕ್ಕುತ್ತೆ.
ಓಕೆ. ಹ್ಞೂ ಹ್ಞೂ ಯಾವ್ದು ಇಷ್ಟಪಡ್ತಾರೆ ಜಾಸ್ತಿ?
ಜಾಸ್ತಿ ನಾವು ಬೋಟಿ ಜನ ಚೆನ್ನಾಗಿ ಇಷ್ಟಪಡ್ತಾರೆ, ಎಲ್ಲ ಇಷ್ಟಪಡ್ತಾರೆ.
ಹಾಂ ಹಾಂ ಓಕೆ.
ಏ ಒಂದಂತ ಇಲ್ಲ, ಎಲ್ಲ ನಾವು ಮಾಡೋದೆಲ್ಲ ಅವ್ರಿಗೆಲ್ಲ ಇಷ್ಟನೇ.
ಟೈಮಿಂಗ್ಸ್ ಏನು ಮೇಡಮ್ ಇದು?
ಟೈಮಿಂಗ್ಸ್ ನಾವು ಸೆವೆನ್ ಓ ಕ್ಲಾಕ್ ಓಪನ್ ಮಾಡ್ತೀವಿ ಸರ್, ನೈಟು ಹತ್ತು ಗಂಟೆಗೆ ಕ್ಲೋಸ್ ಮಾಡ್ತೀವಿ.
ಓಕೆ.
ಮತ್ತು ಟಿಫಿನ್ ಇರುತ್ತೆ, ಮಧ್ಯಾಹ್ನ ಮ ಹನ್ನೆರಡುವರೆಗೆ ಶುರು ಆಗುತ್ತೆ. ರೆಡಿ ಇರುತ್ತೆ, ಎಲ್ಲ ರೆಡಿ ಇರುತ್ತೆ. ಹನ್ನೆರಡು ಗಂಟೆಗೆ, ಹನ್ನೆರಡುವರೆಗೆ ರೆಡಿ ಇರುತ್ತೆ.
ಎಲ್ಲ ನೀವು ನೀವೇ ಮನೆಯವರೇ ಸೇರ್ ಮಾಡ್ತಿರೋದಾ?
ಹಾಂ, ನಾವೇ ಮಾಡ್ತೀವಿ.
ಓಕೆ. Address ಹೇಳ್ಬಿಡಿ ಹಾಗೆ.
ಅಡ್ರೆಸ್ಸಾ ಸರ್? ಇದು new year Abbaiah studio, Chikkalsandra, Bangalore sixty one.
Sixty.
ಹ್ಞೂ.
ಟೆನ್ ಇಯರ್ಸಿಂದ ಬರ್ತಾ ಇದ್ದೀನಿ. ಇಲ್ಲೆಲ್ಲ ಫುಡ್ಡು ಚೆನ್ನಾಗಿರುತ್ತೆ. ಬ್ರೇಕ್ಫಾಸ್ಟಿಂದ ಹಿಡಿದು ಲಂಚು ಕೂಡ. Evening egg dosa, chicken curry, mutton curry, ಅದು ಬ್ಯೂಟಿಫುಲ್ ಇರುತ್ತೆ. ಟ್ರೈ ಮಾಡಬೇಕು. ನಾನು ಟೆನ್ ಇಯರ್ಸಿಂದ ಹೊಟ್ಟೆ ಹಸಿದ್ರೆ ಇಲ್ಲ ಏನೋ ಸ್ಪೆಷಲ್ಲು, ಫ್ರೆಂಡ್ಸು ಯಾರೇ ಬಂದರು ಇಲ್ಲಿಂದನೇ ಪಾರ್ಸಲು, ಇಲ್ಲಿ ಇಲ್ಲೇ ಕರ್ಕೊಂಬಂದು ತಿಂತಾರೆ.
ನಲ್ಲಿನಾ? చాలా ఇష్టం, వాళ్ళు తింటారు బాగా, చేసిస్తాను. యాడ వస్తారు పార్టీకి. ಒಂದು ಫುಲ್ ಬಿಸಿ ಇರುತ್ತೆ. ನಾವು ಚೆನ್ನಾಗಿ ಊಟ ಕೊಡ್ತೀವಿ, ಬರ್ತಾರೆ. ಕ್ವಾಂಟಿಟಿ ಚೆನ್ನಾಗಿರುತ್ತೆ ಎಲ್ಲ.
ಇವಾಗ ನೀವು ಹಾಕಿದ್ದು ಎಷ್ಟು ಪ್ಲೇಟ್ ಇದು?
ಇದು రెండు, ಒಂದು ಫುಲ್ಲು.
ಒಂದು ಫುಲ್ಲು.
ಹೌದು,
ಏನು ಕಾಸ್ಟ್ ಇದೆ ಅದು madam?
One eighty sir.
One eighty.
ಅಣ್ಣ ಅಡ್ರೆಸ್ ಅಣ್ಣ.
ಚೆನ್ನಾಗಿದ್ದೀರಾ?
ಹಾಂ, ಚೆನ್ನಾಗಿದ್ದೀನಿ ಸರ್, ನೀವು ಹೇಗಿದ್ದೀರಾ?
ನೋಡಕ್ ಚೆನ್ನಾಗವ್ನೆ.
ನೋಡೋಕೆ ಚೆನ್ನಾಗಿದ್ವಿ ಅಷ್ಟೇ, ಕರೆಕ್ಟಾಗಿ ಹೇಳಿದ್ರು ಸರ್.
ಈ ಸದ್ಯಕ್ಕೆ ಬಂದ್ರೆ
ಹಾಂ, ಸದ್ಯಕ್ಕೆ ಇನ್ನೊಬ್ರು ಎಲ್ಲಿ? ನೀವು ಬ ಇನ್ನೊಬ್ರು ಬರ್ತಾರೆ, ನೀವು ಬರ್ತಾರೆ, ಇನ್ನೊಬ್ರು ಬರ್ತಾ ಇಲ್ಲ.
ಇನ್ನೊಬ್ರು ಬರಲ್ಲ ಅವರು,
ಯಾಕೆ?
ವಿಡಿಯೋನಾ?
ಏರಿಯಾಕ್ಕೆ ಹೋದ್ರು ಅವರು ಬೇರೆ.
ನೀಗೆ ಹೋಗ್ಲಿ ಬಿಡಿ. ఏమంటారా అంతేనా? ఏమదా?
వస్తావు కదా, ಎತ್ಕೋ.
ರೈಸ್ ಅಂತ ಬಾ.
ಇದು ಹಾಫ್ ಒನ್ ಸೆವೆಂಟಿ.
ಹಾಂ, ಮಟನ್ ಚಿಕನ್ ಎಲ್ಲ ninety rupees.
ಚಿಕನ್ ಎಲ್ಲ Ninety rupees half.
ಹಾಂ, ಚಿಕನು ಕಮ್ಮಿ ಇದ್ದಿದ್ದು ಇಲ್ಲಿ ಇಟ್ಟಿದ್ದಾರೆ ನಮ್ಮ ಮಗ.
ಏನು ಮೆಸ್ಸು ಅಬ್ಬಾಯಿನ ಸ್ಟುಡಿಯೋ ಹತ್ರ ಇರೋದಲ್ವಾ, ಜನ ಮಾತ್ರ ಸುತ್ತಮುತ್ತ ಕೆಲ್ಸಕ್ಕೆ ಹೋಗೋರು, ಆಮೇಲೆ ಮನೇಲಿ ಇರೋರು ಬರ್ತಾರೆ. ಆಮೇಲೆ ಸಿಕ್ಕಾಪಟ್ಟೆ ಪಾರ್ಸಲ್ ಹೋಗುತ್ತೆ ಗುರು, ಇಲ್ಲಿ ಹೆವಿ ಪಾರ್ಸಲ್ ಹೋಗುತ್ತೆ. ರುಚಿ ಹಂಗಿರುತ್ತೆ, ಯಾಕಂದರೆ ಮನೆಯವರು ಸೇರಿಕೊಂಡು ಮನೆ ಊಟ ಥರ ಮಾಡ್ಕೊಡ್ತಿರೋಂಥದ್ದಂತೆ. ನಾವೆಲ್ಲ ತೊಗೊಂಡಿರೋದು ಏನಂದರೆ ಎಲ್ಲ ಐಟಮ್ ತೊಗೊಂಬಿಟ್ಟಿದ್ದೀನಿ, ಎಲ್ಲ ಆಫ್ ಆಫ್ ತೊಗೊಂಬಿಟ್ಟಿದ್ದೀನಿ. ಒಂದಕ್ಕಿಂತ ಒಂದು ಅವರು ತೆಗಿಬೇಕಾದ್ರೆ ಸರ್ವ್ ಮಾಡ್ಬೇಕಾದ್ರೆ ಸಿಕ್ಕಾಪಟ್ಟೆ ಘಮ ಘಮ ಅಂತಿತ್ತು. ಅದಂತೂ ಸಖತ್ ಇಷ್ಟ ಆಯಿತು ನನಗಂತೂ. ಸೊ ಅದಕ್ಕೋಸ್ಕರ ಎಲ್ಲ ಒಂದೊಂದು ಐಟಮ್ ತೊಗೊಂಬಿಟ್ಟಿದ್ದೀನಿ, ಎಲ್ಲ ಆಫ್ ಆಫ್ ತೊಗೊಂಡಿದ್ದೀನಿ. ಮಟನ್ ಸಿಗುತ್ತೆ ಇಲ್ಲಿ ನಿಮಗೆ. ಮಟನ್ ಮಾತ್ರ ಸಖತ್ತಾಗಿತ್ತು. ಎಲ್ಲರೂ ಜಾಸ್ತಿ ತಗೊಂತಿದ್ರು ಮಟನು. ಅದು ಬಿಟ್ಟರೆ ಫಿಶ್ ತಗೋತಿದ್ರು. ಫಿಶ್ ಬೇಗ ಖಾಲಿ ಆಗ್ಬಿಡುತ್ತೆ ಅಂದರು. ನಾವು ಅದಕ್ಕೆ ಊಟಕ್ಕೆ ಬೇಗನೆ ಕುತ್ಕೊಂಡ್ಬಿಟ್ಟಿದ್ದೀವಿ. ಇನ್ನೇನು ಜನ ತುಂಬ್ಕೊಳ್ಳೋ ಟೈಮು ಒಂದು ಗಂಟೆ ಇವಾಗ, ಈಗೆಲ್ಲ ಶುರುವಾಗುತ್ತೆ ತುಂಬ್ಕೊಳ್ಳೋದಕ್ಕೆ. ಅಷ್ಟರಲ್ಲಿ ಮುಗಿಸ್ಕೊಬಿಡೋಣ ಅಂತ ತಗೊಂಡಿರೋಂಥದ್ದು. ಸೊ ಒಂದು ಕಡೆಯಿಂದ ಹೋಗ್ಬಿಡೋಣ. ಫಸ್ಟು ಫಿಶ್ಗೆ ನಮ್ಮ ಮುದ್ದೆ ಇದೆ, ಮುದ್ದೆನ ಅಜ್ಜಿ ತಿನ್ಬಿಡೋಣ. ಮುದ್ದೆ ನೋಡಿ ಸಖತ್ತಾಗಿದೆ. ಸ್ವಲ್ಪ ರೈಸ್ ಎಲ್ಲ ಹಾಕಿ ಮಾಡಿರ್ತಾರೆ ಮುದ್ದೆಗೆ. ಸಾಫ್ಟ್ ಆಗಿದೆ ಒಟ್ಟಿನಲ್ಲಿ. ಇದ್ರೆ ಪೂರ್ತಿ ರಾಗಿ ಇಲ್ಲ, ಅಕ್ಕಿ ಅಕ್ಕಿ ಎಲ್ಲ ಹಾಕಿರ್ತಾರೆ. ಆಂಧ್ರ ಸ್ಟೈಲ್ ಇದು, ಆಂಧ್ರ ಸ್ಟೈಲ್ ಮೆಸ್ಸೇನೆ ಆ್ಯಕ್ಚುಲಾಗಿ. ಸೊ ಆಮೇಲೆ ಮೀನು ಸಾಂಬಾರು ಇದೆ ಇಲ್ಲಿ. ಮೀನು ಆಹಾ ಹೆಂಗಿದೆ ಗೊತ್ತಾ ಮುದ್ದೆ, ಸಾಫ್ಟಾಗಿರೋದು. ಆ ಒಂದು ಮೀನು ಸಾಂಬಾರು ಹೀರ್ಕೊಂಬಿಡ್ತು. ಎತ್ತಿ ಬಾಯಿಗೆ ಹಾಕೊಂಬಿಡೋಣ. ಖಾರ ಇದೆ, ಸ್ಪೈಸಿ ಇದೆ, ಪ್ಲಸ್ ಆ ರುಚಿ ಏನಿದೆಯಲ್ಲ ಮಸಾಲ ರುಚಿ, ಹುಳಿ ಬಿಟ್ಟಿರ್ತಾರೆ, ಮಜಾ ಇದೆ ತಿನ್ಬೇಕಾದ್ರೆ ಮುದ್ದೆಗೆ. ಗಂಟ್ಲು ನಚ್ಕುಡ್ಗುತ್ತೆ ಖಾರಕ್ಕೆ. ಹಸಿರು ಮೆಣಸಿನ್ಕಾಯಿ ಖಾರ ಪ್ಲಸ್ ಒಣಮೆಣ್ಸಿನ್ಕಾಯಿ ಎಲ್ಲ ಹಾಕಿರ್ತಾರೆ. ಸ್ಪೈಸಿ ಒಂದೇ ಸರಿ ಏರುತ್ತೆ ಗುರು, ಗಂಟ್ಲಿಗೆ ಹೋಗ್ಬಿಟ್ರೆ ಸಖತ್ತಾಗಿದೆ. ಮೀನು ನೋಡಿ ದಪ್ಪ ದಪ್ಪ ಪೀಸು. ಇದು ಎಪ್ಪತ್ತು ಎಂಬತ್ತು ರೂಪಾಯಿ ತೊಂಬತ್ತು ರೂಪಾಯಿ ಈ ಥರ ಅಂತೆ ಪೀಸು. ಅಯ್ಯಯ್ಯಪ್ಪ ಏನು ಸಖತ್ತಾಗಿ ಬಂತು ನೋಡಿ. ಸಾಂಬಾರಲ್ಲಿ ಹಚ್ಬಿಟ್ಟು ತಿನ್ಬೇಕಿದ್ನ, ಮಜಾ ಇರುತ್ತೆ. ಸೇರುವ ಮಾತ್ರ ಕಿಕ್ ಹೊಡಿಯೋ ಥರ ಇದೆ.
ಮೀನು ರುಚಿಯಾಗಿದೆ. ಆ ಒಂದು ಸಾಂಬಾರಿಗೆ ಮೀನು ಕೌಂಟ್ರ್ ಕೊಡುತ್ತೆ, ಅಷ್ಟು ಚೆನ್ನಾಗಿದೆ. ಮಜಾ ಇದೆ ಒಟ್ಟಿನಲ್ಲಿ. ಮಸಾಲ ಮಾತ್ರ ಸಖತ್ತು ಕಿಕ್ಕೊಡೋ ಥರ ಇದೆ ಒಟ್ಟಿನಲ್ಲಿ. ಇಲ್ಲೆಲ್ಲರೂ ಜಾಸ್ತಿ ತಗೋತಿದ್ದು ಇದಕ್ಕೋಸ್ಕರನೇ. ಹೆವಿ ಫಾಸ್ಟ್ ಮೂವಿಂಗು ಮೀನು. ಅದು ಬಿಟ್ಟರೆ mutton fast moving. Mutton mutton ಜೊತೆನೂ ಮುದ್ದೆ. ನೀವು ಒಂದು ಎರಡು ಮುದ್ದೆ ತೊಗೊಂಬಿಟ್ರೆ, ಎರಡು ಮೂರು ಥರ ಈ ಥರ ಮಟನಲ್ಲಿ, ಫಿಶಲ್ಲಿ, ಚಿಕನಲ್ಲಿ ಒಂದು ಎರಡು ಮೂರು ಥರ ತೊಗೊಂಬಿಟ್ರೆ ಎಲ್ಲದರಲ್ಲೂ ಚೂರು ಚೂರು ಹತ್ಕೊಂಡು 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 ತಿನ್ಬೋದು. ಮುದ್ದೆ ಮಾತ್ರ ಮಸ್ತಿದೆ, ನುಂಗೋದೇ ಗೊತ್ತಾಗಲ್ಲ. ಮೀನಿಂದ ಇದಕ್ಕೆ ಶಿಫ್ಟ್ ಆದರೆ ಸಡನ್ನಾಗಿ ನಿಮಗೆ ಫ್ಲೇವರು ಸಿಗೋದೇ ಇಲ್ಲಪ್ಪ. ಮಟನ್ ಫ್ಲೇವರೇ ಸಿಗಲ್ಲ, ಮೀನು ಫ್ಲೇವರ್ ಇನ್ನೂ ಹಂಗೆ ಹೊಡಿತಿದೆ ಗಂಟಲಲ್ಲಿ ಖಾರ. ಮಟನ್ ಫ್ಲೇವರ್ ಸಿಗಬೇಕಂದ್ರೆ ಮಟನ್ ತಿನ್ಬೇಕು ಎತ್ಕೊಂಡು. ಕಿಡ್ನಿಯಲ್ಲಿ ಹಾಕ್ಬಿಟ್ಟಿದ್ದಾರೆ. ಇದು ಕಿಡ್ನಿ, ಕಿಡ್ನಿ ಇದು ಕಿಡ್ನಿನೂ ತಿನ್ಬಿಡೋಣ, ಬಿಡಲ್ಲ, ಯಾವುದು ಬಿಡಲ್ಲ. ಸಾಂಬಾರು ಮಸಾಲೆ ಎಲ್ಲ ಹೋಮ್ ಮೇಡ್ ಥರ ಇದೆ, ರುಚಿ ಇದೆ. ಮಟನ್ನು ಅಷ್ಟೇ, ಸಣ್ಣ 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 ಪೀಸು, ನೂರ ಎಪ್ಪತ್ತು ರೂಪಾಯಿ ಆಫು. ಆ ಆಂಧ್ರ ಸ್ಟೈಲೇ, ಸ್ಪೈಸಿ ಇದೆ, ಮಸಾಲ ಸ್ಪೈಸಿ ಇದೆ. ಅವ್ರು ಹಾಕಿರೋ ಮಸಾಲ ಹುಡಿಗಳೆಲ್ಲ ಖಾರ ಖಾರವಾಗಿದೆ. ಮಟನ್ಗೆ ಸಖತ್ತಾಗಿ ಹೊಂದ್ಕೊಳ್ಳುತ್ತೆ, ರುಚಿ ರುಚಿ ಇದೆ ಮಟನು. ಜಾಸ್ತಿ ಗಟ್ಟಿ ಇಲ್ಲ, ನಾರು ನಾರು ಥರ ಇಲ್ಲ, ಜಾಸ್ತಿ ಅಗಿಬೇಕು ಅಂತಲೂ ಇಲ್ಲ. ಕರೆಕ್ಟಾಗಿ ಕರೆಕ್ಟಾಗಿ ಹದವಾಗಿ ಬೇಯಿಸಿದ್ದಾರೆ, ಒಳ್ಳೆ ರುಚಿನೂ ಇದೆ. ಮಟನ್ ಆದಮೇಲೆ ಚಿಕನ್ ಕಡೆ ಹೋಗ್ಬಿಡೋಣ. ಪೆಪ್ಪರ್ ಚಿಕನು, ಪೆಪ್ಪರ್ ಜೋರಾಗಿ ಹಾಕ್ಬಿಟ್ಟಿದ್ದಾರೆ. ಪೆಪ್ಪರು ಚಿಲ್ಲಿ ಎರಡು ಎಲ್ಲೂ ಜೋರಾಗಿ ಹಾಕಿದ್ದಾರೆ. ಪೆಪ್ಪರು ಚಿಲ್ಲಿ ಎರಡೂ ಜೋರಾಗಿ ಹೋಗಿದೆ. ಆ ಒಂದು ಪೀಸ್ ಮೇಲೆ ಕಣ ಕಣದಲ್ಲೂ ಪೆಪ್ಪರ್ ಕಾಣ್ತಿದೆ. ರಬ್ಬಾ, ಆ ಪೆಪ್ಪರ್ ಜೊತೆ ಆ ಚಿಲ್ಲಿದು ಫ್ಲೇವರ್ ಸಿಗುತ್ತೆ ನಿಮಗೆ, ಅದು ಮಜಾ ಆ್ಯಕ್ಚುಲಿ. ಆ ಚಿಲ್ಲಿ ಫ್ಲೇವರು ನಿಮಗೆ ಪೆಪ್ಪರ್ಗೆ ಜೊತೆ ಒಂಥರ ಕಾಂಬಿನೇಷನ್ ಚೆನ್ನಾಗಿದೆ. ಬರೀ ಪೆಪ್ಪರೇ ಇದ್ದರೆ ಬರೀ ಪೆಪ್ಪರ್ ಟೇಸ್ಟ್ ಸಿಗುತ್ತೆ. ಬರೀ ಇದರಲ್ಲಿ ಚಿಲ್ಲಿ ಪ್ಲಸ್ ಪೆಪ್ಪರು, ಆಮೇಲೆ ಒಗ್ಗರಣೆ, ಕರಿಬೇವ್ದು ಒಗ್ಗರಣೆ ಜೊತೆ ಆ ಚಕ್ಕೆ ಲವಂಗ ಎಲ್ಲ ಹಾಕಿದ್ದಾರೆ, ಎಲ್ಲ ರುಬ್ಬಿಟ್ಟು ಹಾಕ್ಬಿಟ್ಟಿದ್ದಾರೆ. ಅಂದರೆ ಫುಲ್ ಪುಡಿ ಪುಡಿ ಮಾಡ್ಬಿಟ್ಟು ಚಕ್ಕೆ ಲವಂಗ ಎಲ್ಲ ಹಾಕಿರ್ತಾರೆ. ಅದ್ರದ್ದು ರುಚಿನೇ ಸಿಗುತ್ತೆ ನಿಮಗೆ. ಜಾಸ್ತಿ ಓವರಾಗಿ ಪೂರ್ತಿ ಪೆಪ್ಪರ್ ಚಿಕನ್ ಥರ ಅಲ್ಲ ಅನ್ಸಲ್ಲ. ಚಿಲ್ಲಿ ಆ ಒಂದು ಮಸಾಲೆ ಐಟಮ್ಸ್ದು ರುಚಿನೂ ಸಿಗುತ್ತೆ. ನೆಕ್ಸ್ಟು ಈ ಕಡೆ ಹೋಗ್ಬಿಡೋಣ. ಲಿವರ್ ಚಿಕನ್ ಎಲ್ಲ ನೂ ತೊಂಬತ್ತು ರೂಪಾಯಿ ಆಫು. ನಾನು ತೊಗೊಂಡಿರೋದೆಲ್ಲ ಆಫು, ಇಲ್ಲಿ ನೀವು ನೋಡ್ತಿರೋದೆಲ್ಲ ಆಫು, ಫುಲ್ಲಲ್ಲ. ಸ್ವಲ್ಪ ಗ್ರೇವಿ ಹಾಕ್ಸ್ಕೋಬೇಕಿತ್ತು ಗುರು, ಇದು ಗ್ರೇವಿ ಚೆನ್ನಾಗಿರೋ ಥರ ಇದೆ.
ಡ್ರೈ ಆಗ್ಬಿಟ್ಟಿದೆ ಕೊಟ್ಟವ್ರೆ.
ಇದು ಡ್ರೈ ನೋಡ್ಬಿಡೋಣ. ಇದಕ್ಕೆಲ್ಲ ಸ್ಟ್ರಾಂಗ್ ಆಗಿರ್ಬೇಕು ಮಸಾಲ ಲಿವರ್ಗೆಲ್ಲ.
ಗ್ರೀನ್ ಚಿಲ್ಲಿ, ಆಹಾ ಖಾರ ಇದೆ. ಇವರೆಲ್ಲದಕ್ಕೂ ಗ್ರೀನ್ ಚಿಲ್ಲಿ ಯೂಸ್ ಮಾಡಿದ್ದಾರೆ ಮಸಾಲೆ ಜೊತೆ, ಅವರ ಮಸಾಲೆ ಜೊತೆ ಗ್ರೀನ್ ಚಿಲ್ಲಿ ಯೂಸ್ ಮಾಡಿದ್ದಾರೆ. ನಾನ್ ವೆಜ್ಗೆ ಆಲ್ಮೋಸ್ಟ್ ಎಲ್ಲರೂ ಖಾರ ಬಳಸ್ತಾರೆ ಜಾಸ್ತಿ, ಖಾರ ಇಷ್ಟಪಡ್ತಾರೆ ಜಾಸ್ತಿ. ಈವನ್ ಆಂಧ್ರ ಮೆಸ್ ಅಂದರೆ ನೀವು ಕೇಳೋಂಗೆ ಇಲ್ಲ, ಖಾರ ಇದ್ದೇ ಇರುತ್ತೆ. ಚಳಿಗಾಲದಲ್ಲಿ ಬಂದು ಸೆಕೆ ಕಿತ್ಕೊ ಹೋಗುತ್ತೆ, ಆ ಥರ ಇದೆ. ಒಟ್ಟು ರುಚಿ ಇದೆ, ಲಿವರು ಚೆನ್ನಾಗಿ ಬೆಂದಿದೆ, ಪ್ಲಸ್ ಮಸಾಲ ಚೆನ್ನಾಗಿ ಹಿಡಿದಿದೆ, ಮಜಾ ಇದೆ. ತಿನ್ನೋಕದು. ಕೊನೆಯದಾಗಿ ಚಿಕನ್ ಮಸಾಲ ಇದು. ಹ್ಞೂ ಇದು ಒಂಥರ ಗ್ರೇವಿ ನಿಮಗೆ ರೈಸ್, ವೈಟ್ ರೈಸ್ಗೆ, ಮುದ್ದೆಗೂ ಚೆನ್ನಾಗಿರುತ್ತೆ ಇದು. ಗ್ರೇವಿ ಥರ ಮಾಡಿಕೊಟ್ಟಿರ್ತಾರೆ, ಚೆನ್ನಾಗಿದೆ ಗ್ರೇವಿ. ಇದು ಸ್ವಲ್ಪ ಬೇಬೇಕಿದೆಯೇನೋ ಅನ್ಸುತ್ತೆ, ಕಂಡ ತಗೊಬಿಟ್ಟೆ ನಾನು ಅವಾಗಲೇ. ಕಂಡ ಬೇಯೋದಿಲ್ಲ ಯಾಕೆಂತ ಗೊತ್ತಿಲ್ಲ. ನಾರ್ಮಲಿ ರೆಕ್ಕೆ ಪೀಸು ಲೆಗ್ ಪೀಸ್ಗಳೆಲ್ಲ ಬೇಗ ಬೇಯ್ತವೆ ನೋಡಿ. ಲೆಗ್ ಪೀಸ್ ಚೆನ್ನಾಗಿ ಬಂದಿದೆ, ಕಂಡ ಪೀಸ್ ಬಂದಿಲ್ಲ. ಹ್ಞೂ ಬಟ್ ಫ್ಲೇವರು ತಗೊಂಡ ತಕ್ಷಣ ನಿಮಗೆ ಮೈಲ್ಡಾಗಿದೆ. ತಗೊಂಡಾಗ ಒಂದು ಎರಡು ಮೂರು ಗಚ್ಚು ಕಚ್ಚಿದ್ಮೇಲೆ ಆ ಫ್ಲೇವರ್ ಮತ್ತೆ ನಿಮಗೆ ಖಾರ ಸ್ಟಾರ್ಟ್ ಆಗುತ್ತೆ. ನಾಲ್ಗೆಲ್ಲೆಲ್ಲ ಚುರಿ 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 ಅನ್ನುತ್ತೆ, ಖಾರ ಖಾರವಾಗಿದೆ ಮಜವಾಗಿ. ಮುದ್ದೆ ಬಿಟ್ಟರೆ ಇಲ್ಲಿ ನಿಮಗೆ ಬಿರಿಯಾನಿ ರೈಸ್ ಸಿಗುತ್ತೆ. ಇದು ಬಾಸ್ಮತಿ ರೈಸಲ್ಲಿ ಮಾಡುವಂಥದ್ದು. ಎಲ್ಲರೂ ಜೀರಾ ಸಾಂಬಾರ್ ರೈಸು ಅದು ಇದು ಹಾಕಿ ಮಾಡ್ತಾರೆ, ಬಟ್ ಇವರು ಬಾಸ್ಮತಿ ರೈಸಲ್ಲಿ ಮಾಡಿದ್ದಾರೆ. ಒಂಥರ ನೀವು ನಾಟಿ ಸ್ಟೈಲಲ್ಲಿ ಮಾಡ್ತಾರೆ ಗೊತ್ತಾ, ಈ ಹೆಂಗೆ ಅಂದರೆ ಈ ಮೈಸೂರು ಕಡೆನೂ ಮಾಡ್ತಾರೆ, ಹಾಸನ ಕಡೆ ಎಲ್ಲ ಮಾಡ್ತಾರೆ, ಆಂಧ್ರ ಕಡೆನೂ ಇದೇ ಥರ ಮಾಡೋದು ಅನ್ಸುತ್ತೆ, ನನಗೆ ಗೊತ್ತಿಲ್ಲ. ಬಟ್ ನೋಡಿ, ತುಂಬ ಓವರ್ ಓವರಾಗಿ ಮಸಾಲೆ ಗಿಸಾಲೆ ಎಲ್ಲ ಇರಲ್ಲ. ಟೊಮೊಟೊ ಹಾಕಿರ್ತಾರೆ, ಪುದೀನ ಕೊತ್ತಂಬರಿ ಎಲ್ಲ ದಪ್ಪ ದಪ್ಪ ಹಾಕಿರ್ತಾರೆ, ಈರುಳ್ಳಿ ಎಲ್ಲ ಹಾಕಿರ್ತಾರೆ. ಸಿಂಪಲ್ ಆಗಿರೋ ಥರ ಅಂತ ಒಂದು ಬಿರಿಯಾನಿ ರೈಸು. ಬಟ್ ಗಮ್ಮನ್ನು ಒಟ್ಟಿನಲ್ಲಿ ರೈಸ್ ತೊಗೊಂಡ್ರೆ ಘಮ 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 ಅನ್ನುತ್ತೆ. ಅವರು ಆ ಪ್ಲೇಟ್ ತೆಗೆದು ಬಡಿಸ್ಬೇಕಾದ್ರೆ ನೀನು ಸಾಕು, ಆ ಫ್ಲೇವರ್ ಮೂಗು ಗ್ರಪ್ಪ ಅಂತ ಹೊಡೆಯುತ್ತೆ, ಘಮ್ ಅಂತ ಹೊಡೆ ಆ ದಮ್ಮು ತೆಗ್ದಾಗ. ಸೋಂಕಾಳು ಸೋಂಕಾಳು ಯೂಸ್ ಮಾಡಿರ್ತಾರೆ. ಸೋಂಕಾಳ್ದು ರುಚಿ ನಾಲ್ಗೆ ಸಿಗುತ್ತೆ, ಪ್ಲಸ್ ಸೊಪ್ಪೆಲ್ಲ ಹಾಕಿರ್ತಾರೆ, ಪುದೀನ ಕೊತ್ತಂಬರಿ ಟೊಮೊಟೊ ಯೂಸ್ ಮಾಡಿದ್ದಾರೆ. ಸ್ವಲ್ಪ ಟ್ಯಾಂಗಿನೆಸ್ಸು ಪ್ಲಸ್ ರುಚಿ ರುಚಿ ಇದೆ ಒಟ್ಟಿನಲ್ಲಿ. ಫಸ್ಟ್ ಕ್ಲಾಸ್ ಆಗಿದೆ. ತುಂಬ ಓವರಾಗಿ ಮಸಾಲೆ ಎಲ್ಲ ಇಲ್ಲ. ಕಬಾಬ್ ಕೊಡ್ತಾರೆ, ಕಬಾಬ್ಗೂ ನೀವು ಈ ಥರ ಮಿಕ್ಸ್ ಮಾಡ್ಕೊಂಡು ತಿನ್ಬೋದು. ಇದನ್ನೇನು ಎಲ್ಲದಕ್ಕೂ ಮಿಕ್ಸ್ ಮಾಡ್ಕೊಂಡು ತಿನ್ಬೋದು. ಯಾವ ಪೀಸಾರು ತಗೊಳ್ಳಿ, ಒಂದೊಂದು ಪೀಸ್ ಎತ್ಕೊಂಡು ಇದಕ್ಕೆ ಹಾಕೊಂಡು ಹ್ಞೂ ಹೊಡೀರಿ. ಇವರು ಏಳು ಗಂಟೆ ಬೆಳಗ್ಗೆ ಸ್ಟಾರ್ಟ್ ಮಾಡ್ತಾರೆ, ರಾತ್ರಿ ಹತ್ತು ಹನ್ನೊಂದು ಗಂಟೆವರೆಗೂ ಇರ್ತಾರೆ. ಎಲ್ಲ ಇಲ್ಲಿರೋರೆಲ್ಲ ಎಲ್ಲ ಅವ್ರವ್ರವ್ರವ್ರೆ, ಅಕ್ಕ ತಂಗಿ ಮಗ ಅಮ್ಮ ಈ ಥರ ಅವ್ರವ್ರವ್ರವ್ರೆ ಕೆಲಸ ಮಾಡಿಕೊಂಡು ನಡ್ಸ್ಕೊಂಡು ಹೋಗ್ತಿರೋಂಥದ್ದು. ಒಂಬತ್ತು ವರ್ಷ ಆಯ್ತಂತೆ ಸ್ಟಾರ್ಟ್ ಮಾಡಿ, ಒಂಬತ್ತು ವರ್ಷ ಆಯ್ತಂತೆ ಸ್ಟಾರ್ಟ್ ಮಾಡಿ. ಸೊ ಇಲ್ಲಿನ ಸುತ್ತಮುತ್ತ ಎಲ್ಲ ಏನು ಜನ ಇದ್ದಾರೆ, ಮಧ್ಯಾಹ್ನ ಆದರೆ ಸಾಕು ತುಂಬ ತುಂಬ್ಕೋತಾರೆ ಒಟ್ಟಿನಲ್ಲಿ. ಫಸ್ಟ್ ಕ್ಲಾಸ್ ಆಗಿದೆ. ಬನ್ನಿ ಇವತ್ತು ನೀವು ಕೂಡ ಈ ಕಡೆ ಸುತ್ತಮುತ್ತ ಇದ್ದಾರೆ, ಬಂದು ಟ್ರೈ ಮಾಡಿ, ಎಂಜಾಯ್ ಮಾಡಿ. ಹೋಮ್ಲಿ ಫುಡ್ಡು, ಸ್ಪೈಸಿ ಫುಡ್ಡು చాలా ಇದೆ. ಬಾಯ್.